ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನಿನ್ನೆ ಸಂಚಿಕೆಯಲ್ಲಿ ನಮ್ಮ bhoomi ajitಗೆ ಹೇಳಿರ್ತಾರೆ, ಇಲ್ಲ ನೀವು ಹಿರಿಯರ ಮುಖಾಂತರ ಹೋಗಿದ್ರೆ ಇಷ್ಟೆಲ್ಲ ರಗಳೆ ಆಗ್ತಾ ಇರಲಿಲ್ಲ ಅಂದಿದ್ದಕ್ಕೆ ajit ಆಗಲೇ ಹೋಗಿ ಅಜ್ಜಿ ಮತ್ತು ಅಮ್ಮಗೆ ಕ್ಷಮೆ ಕೇಳಿಬಿಟ್ಟು ಎಲ್ಲ ವಿಚಾರವನ್ನು ತಿಳಿ ಹೇಳ್ತಾನೆ. ಆವಾಗ ಅಜ್ಜಿ ಮತ್ತು ಅವನಮ್ಮ ಓಕೆ ಅಂತಾರೆ. ಅದನ್ನು ಬಂದುಬಿಟ್ಟು ಈ ಕಡೆ bhoomi ಎದುರುಗಡೆ, ಅಲ್ಲ ಸಾಹೇಬ್ರೆ ನಾನು ಏನಂದೆ, ಯಾಕೆ ಹಾಗೆ ಹೋದ್ರಿ ನೀವು ಅಂತ ಹೇಳಿದಾಗ ajit ಹೇಳ್ತಾನೆ, ಇಲ್ಲ ನೀ ಹೇಳ್ದಲ್ಲ ಹಿರಿಯರ ಮುಖಾಂತರ ಹೋಗಿದ್ರೆ ಇಷ್ಟೆಲ್ಲ ರಗಳೆ ಆಗ್ತಾ ಇದ್ದಿಲ್ಲ ಅಂದಲ್ಲ, ಅದಕ್ಕೆ ಅಜ್ಜಿನ ಅಮ್ಮನ ಒಪ್ಸೋಕೆ ಹೋಗಿದ್ದೆ ನಾನು ಅಂತ ಹೇಳ್ತಾನೆ. ಆವಾಗ ಹಾಗಾದ್ರೆ ಏನಂದ್ರಿ ಅಂದಾಗ ajit, ಇಲ್ಲ ಅಜ್ಜಿ ಅಮ್ಮ ಒಪ್ಕೊಂಡ್ರು, ನಾ ಎಲ್ಲ ಶ್ರವಣ್ ಮಾವಿಗೆ ಹೇಳಿ ಒಪ್ಪಿಸ್ತೀನಿ ಅಂತ ಹೇಳಿದಾಳೆ ಅಮ್ಮ ಅಂತ ಹೇಳ್ತಾರೆ. ಅವಾಗ ಇಬ್ಬರು ಕೂಡ ತುಂಬಾ ಖುಷಿ ಪಡ್ತಾರೆ. ಹಾಂ ಹಾಗಾದರೆ ಚಲೋ ಆಯ್ತು ಬಿಡಿ, ಅವಳು ಫೇಕ್ ಮನಸ್ವಿನಿ ಅನ್ನೋದು ಗೊತ್ತಾಗುತ್ತಲ್ವ ಇದರಲ್ಲಿಂದ ಅಂತ bhoomi ಕೇಳಿದಾಗ ajit ಹೌದು ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಅಲ್ಲ ರೀ, ನೀವು ಅವರು ಫೇಕ್ ಅಂತ ಅವಳನ್ನ ನಿರೂಪಿಸ್ತೀರಾ, ಆಮೇಲೆ ಏನು ಮಾಡ್ತೀರಾ ಅಂದಾಗ ನಾನು ನಿಜವಾದ ಮನಸ್ವಿನಿಯನ್ನು ಕಂಡು ಹಿಡ್ದೇ ಹಿಡಿತೀನಿ ಅಂದಾಗ, ಹಾಗಾದರೆ ನೀವು ಅವ್ರನ್ನ ಕಂಡು ಹಿಡಿದ್ಬಿಟ್ಟು ಅವ್ರನ್ನ ಮದುವೆ ಆಗ್ತೀರಾ, ಇನ್ನು 9 ತಿಂಗಳಾದಮೇಲೆ ನಾ ಹೋಗ್ತೀನಲ್ಲ, ನನ್ನ ಮದುವೆ ಕರಿತೀರಾ ಸಾಹೇಬ್ರೆ ಅಂತ bhoomi ಹೇಳಿದಾಗ ajit, ಏ bhoomi ಸುಮ್ಮನೆ ಇರೋ, ನನ್ನ ತಲೆ ನೋವ್ತಾ ಇದೆ ಅಂತ ಆಕೆಗೆ ಗದರಿಸ್ಬಿಟ್ಟು, ನಂದು ಸ್ಟೇಷನ್ಗೆ ಹೋಗೋಕೆ ಲೇಟ್ ಆಗುತ್ತೆ, ಬರ್ತೀಯೋ ಇಲ್ಲೋ ನೀನಂತ ಹೇಳಿ ಸ್ಟೇಷನ್ ಕಡೆ ಹೋಗ್ತಾನೆ. ಈ ಕಡೆ ನೋಡಿದರೆ ಶ್ರವಣ್ ಅವ್ರನ್ನ ಮೀಟ್ ಆಗೋಕೆ ಸಂಗೀತ ಮತ್ತು ಅಜ್ಜಿ ಬಂದಿರ್ತಾರೆ. ಶ್ರವಣ್ ಕೂಡ ಅದೇ ದೇವಸ್ಥಾನಕ್ಕೆ ಬಂದು ವಿಚಾರ ಮಾಡ್ತಾನೆ, ಅಲ್ಲ ಅಮ್ಮ ಅಲ್ಲೇ ಮನೆಗೆ ಬಂದಿದ್ರೆ ಆಗ್ತಿತ್ತಲ್ಲ, ಯಾಕೆ ನೀವು ನಾನೊಬ್ಬನೇ ಬರೋಕ್ಕೆ ಹೇಳಿದ್ರಿ, ಯಾಕೆ ಇದನ್ನೆಲ್ಲ ನೀವು ಮುಚ್ಚಿಟ್ರಿ ಅಂತ ಶ್ರವಣ್ ಸಂಗೀತನ ಕೇಳಿದಾಗ ಸಂಗೀತ, ಇಲ್ಲ ಶ್ರವಣ ಹೇಳ್ಬೋದಾಗಿತ್ತು, ಆದ್ರೆ ಪಾಪ ಆಕೆ ಅಶ್ವಿನಿ ಮನಸ್ಸಿಗೂ ನೋವಾಗುತ್ತಲ್ಲ, ಅದಕ್ಕೋಸ್ಕರ ಆಕೆ ಗೊತ್ತಾಗದೆ ಇದನ್ನು ಮಾಡೋಣ ನಾವು ಅಂತ ಹೇಳ್ತಾಳೆ. ಅದಕ್ಕೆ ಶ್ರವಣ್ ಕೂಡ ಒಪ್ಕೋತಾನೆ. ಅಜ್ಜಿನೂ ಹೇಳ್ತಾಳೆ, ಅಲ್ಲಮ್ಮ ನೀನು ಹೇಳ್ತೀಯ ಅಂದಾಗ, ಹೌದು ಶ್ರವಣ, ಅದು ಮಾಡಿಸ್ಬಿಟ್ರೆ ನನ್ನ ಮೊಮ್ಮಗಳ ಮೇಲೆ ಅನುಮಾನ ಪಡೋದು ತಪ್ಪುತ್ತಲ್ಲ, ನಾನು ಕೂಡ ಖುಷಿಯಾಗಿರ್ತೀನಿ ಕಣೋ ಅಂತ ಹೇಳಿದಾಗ ಶ್ರವಣ್, ಆಯಿತು ಅಮ್ಮ ಮಾಡ್ಸೋಣ, ಆದರೆ ನನ್ನ ಮಗಳ ಮನಸ್ಸಿಗೆ ನೋವಾಗುತ್ತಮ್ಮ ಅದು ಗೊತ್ತಾದರೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಶ್ರವಣ, ಇದು ನಿನ್ನ ನನ್ನ ಮತ್ತು ಅಮ್ಮ ಅಂದ್ಬಿಟ್ರೆ ajitಗೆ ಅಷ್ಟೇ ಗೊತ್ತು, ಅವನು ಗೊತ್ತಾಗದಾಗೆ ಮಾಡಿಸ್ತಾನೆ, ನಮ್ದು ಹೇಗಾದರೂ 6 ತಿಂಗಳಿಗೊಮ್ಮೆ ಜನರಲ್ ಚೆಕಪ್ ಇರುತ್ತಲ್ಲ, ಆ ರೀತಿ ಜನರಲ್ ಚೆಕಪ್ಪಿಗೆ ನಾಳೆ ಬಂದುಬಿಟ್ಟು ಅವರು ಬ್ಲಡ್ಡನ್ನು ತೊಗೊಂಡು ಹೋಗ್ತಾರೆ, ಅದ್ರಾಗ ಅವರು ಚೆಕ್ ಮಾಡ್ತಾರೆ, ಇದು ಯಾರಿಗೂ ಗೊತ್ತಾಗಲ್ಲ ಶ್ರವಣ, ನೀನು ವರಿ ಮಾಡಬೇಡ, ಅಶ್ವಿನಿಗೂ ಕೂಡ ಗೊತ್ತಾಗಲ್ಲ ಅಂತ ಸಂಗೀತ ಹೇಳ್ತಾಳೆ. ಆವಾಗ ಶ್ರವಣ ಆಯಿತು ಅಕ್ಕ ಮಾಡ್ಸೋಣ ಅಂತ ಹೇಳಿದಾಗ ಅಜ್ಜಿ ಕಾಲ್ ಮಾಡಿಬಿಟ್ಟು ajitಗೆ ಹೇಳ್ತಾರೆ, ಇಲ್ಲ ಅಜಿತ ನಿಮ್ಮ ಮಾವ ಒಪ್ಕೊಂಡ್ರು ಕಣೋ ಅಶ್ವಿನಿ DNA ಟೆಸ್ಟ್ಗೆ ಅಂತ ಅಜ್ಜಿನೂ ಹೇಳ್ತಾಳೆ. ಈ ಕಡೆ ಶ್ರವಣ್ ಕೂಡ ಶ್ರವಣ್ ಅಲ್ಲೇ ಇರ್ತಾನೆ. ನಮ್ಮ ಸಂಗೀತ ಕೂಡ ಅಜಿತ ನಿಮ್ಮ ಮಾವ ಒಪ್ಕೊಂಡ್ರು ಕೊಡೋ ಎಂದು ಹೇಳ್ತೀಯೋ ಅಂದು ಕರ್ಕೊಂಡು ಬರ್ತಾರಂತ ಅಶ್ವಿನಿನ ಅಂತ ಹೇಳ್ತಾರೆ. ಇಲ್ಲಿ ajit ಕೂಡ ತುಂಬ ಖುಷಿ ಆಗ್ತಾನೆ. ಅಂತೂ ಇಂತೂ ಓಕೆ ಅಂದ್ರಲ್ಲ, ಅವಳು ಫೇಕ್ ಮನಸ್ವಿನಿ ಅಂತ ರೂಪಿಸೋಕ್ಕೆ ಸಾಧ್ಯ ಆಯ್ತಲ್ಲ ಅಂತ ಖುಷಿಲೇ ಆ ಎಕ್ಸೈಟ್ಮೆಂಟಲ್ಲೇ ಭೂಮಿನ ಗಟ್ಟಿಯಾಗಿ ತಬ್ಕೊಂಡು ಬಿಡ್ತಾನೆ. ಎಲ್ಲೆಲ್ಲರೂ ಕೂಡ ಅವ್ರನ್ನೇ ನೋಡ್ತಾ ಇರ್ತಾರೆ. ಭೂಮಿನೂ ಕೂಡ ಏನು ಸಾಹೇಬ್ರೆ ಇದು ಅಂದಾಗ, ಇಲ್ಲ ಶ್ರವಣ್ ಮಾವ ಈ ಬ್ಲಡ್ ಟೆಸ್ಟ್ಗೆ ಒಪ್ಕೊಂಡ್ರಂತ ಭೂಮಿ, ಅದಕ್ಕೆ ಈ ಖುಷಿಗೆ ಎಕ್ಸೈಟ್ಮೆಂಟಲ್ಲಿ ನಿನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದೆ ಗೊತ್ತಾಗಲಿಲ್ಲ, ಸಾರಿ ಭೂಮಿ ಅಂತ ಭೂಮಿಗೆ ಹೇಳ್ತಾನೆ. ಆವಾಗ ಭೂಮಿ, ಇಲ್ಲ ಬಿಡಿ ಸಾಹೇಬ್ರೆ, ಖುಷಿ ಆಯ್ತಲ್ಲ, ಅಂತೂ ಇಂತೂ ನಾವು ಅಂದ್ಕೊಂಡಂಗೆ ಬ್ಲಡ್ ಟೆಸ್ಟ್ಗೆ ಒಪ್ಕೊಂಡ್ರಲ್ಲ ದೊಡ್ಡ ಸಾಹೇಬ್ರು ಅಂತ ಭೂಮಿ ಹೇಳ್ತಾಳೆ. ಆವಾಗ ಅಜಿತ, ಇಲ್ಲ ನಿಮ್ಮ ಕೆಲಸ ಎಲ್ಲರೂ ಇವ್ರನ್ನೇ ನೋಡಿ ನಿಂತಿರ್ತಾರಲ್ಲ, ಆವಾಗ ನಿಮ್ಮ ಕೆಲಸ ಮಾಡ್ಕೊರಿ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಸತ್ಯನೂ ಕೂಡ ತುಂಬಾ ನಾಚ್ಕೊಂಡಂಗೆ ಮಾಡ್ತಾ ಇರ್ತಾನೆ. ಆದರೆ ನಮ್ಮ ಈ ಅಶ್ವಿನಿ ಮತ್ತೊಂದು ಪ್ಲ್ಯಾನ್ ರೆಡಿ ಮಾಡ್ತಾ ಇದ್ದಾಳೆ. ಹೇಗಾದರೂ ಮಾಡಿ ನಾನು ಆ ಮನೆಗೆ ಹೋಗ್ಬೇಕಲ್ಲ, ಇವಾಗ ಶ್ರವಣ್ ನೋಡಿದರೆ ಆ ಮನೆಗೆ ಹೆಜ್ಜೆನೇ ಇಡಲ್ಲ ಅಂತ, ನಾನು ಅಜ್ಜಿ ಮತ್ತು ಶ್ರವಣಿಂದ, ಈ ಶ್ರವಣಿಂದ ನಾನು ಅಜ್ಜಿ ಮತ್ತು ಅಜಿತ್ನಿಂದ ದೂರವೇ ಇರಬೇಕಾಗುತ್ತಲ್ಲ, ಹೇಗಾದರೂ ಮಾಡಿ ಇವ್ರನ್ನ ಆ ಮನೆಗೆ ಕರ್ಕೊಂಡು ಹೋಗ್ಬೇಕಂತ ಅಶ್ವಿನಿ ಪ್ಲ್ಯಾನ್ ಹಾಕ್ತಾ ಇರ್ತಾಳೆ. ಅಲ್ಲಿಗೆ ನಮ್ಮ ಶ್ರವಣ್ ಅವ್ರು ಬಂದುಬಿಟ್ಟು ಆಕೆ ನೋಡ್ತಾ ನಿಂತಿರ್ತಾರೆ. ಬನ್ನಿ ಅಪ್ಪ ಅಂತ ಕೂಗ್ತಾಳೆ. ಯಾಕಮ್ಮ ಯಾಕೆ ಸೈಲೆಂಟ್ ಆಗಿದೀಯಾ ಅಂದಾಗ, ಇಲ್ಲ ಅಪ್ಪ ನನಗೇನೋ ಗಿಲ್ಟ್ ಕಾಡ್ತಾ ಇದೆ, ನೀನು ಅಮ್ಮನ ನೋಡೋಕ್ಕೆ ಅಜ್ಜಿ ನೋಡೋಕ್ಕೆ ದಿನಾಲೂ ಹೋಗ್ತಾ ಇದ್ದೆ ಅಂತ, ಈಗ ನನ್ನ ಕಾರಣಕ್ಕೆ ಅದು ಮಿಸ್ ಆಗುತ್ತೇನೋ, ತುಂಬಾ ಬೇಜಾರಾಗ್ತಾ ಇದೆ ಅಪ್ಪ ಅಂತ ಹೇಳಿದಾಗ ಶ್ರವಣ್ ಅನ್ಕೋತಾನೆ, ಹೌದು ನಾನು ಆ ಮನೆಗೆ ಹೋಗೋಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ಬೇಕಂದ್ನೆಲ್ಲ, ಇವಳ ಪ್ಲ್ಯಾನ್ ಒಳ್ಳೇದಾಯಿತು ಅಂದಾಗ ಅಶ್ವಿನಿ, ಅಪ್ಪ ನಾಳೆನೇ ಹೋಗಿ ಬರೋಣ ಅಪ್ಪ, ಅಜ್ಜಿನ ನೋಡ್ಕೊಂಡು ಬರೋಣ ಅಂತ ಹೇಳ್ತಾಳೆ. ಅವಾಗ ಶ್ರವಣ್, ಆಯಿತು ಕಂದ ಹೋಗೋಣ, ಹೋಗಿ ಅಜ್ಜಿನ ಮೀಟ್ ಮಾಡ್ಕೊಂಡು ಬರೋಣ ನಾವು ಅಂತ ಹೇಳಿ ತುಂಬಾ ಖುಷಿ ಆಗ್ತಾನೆ. ಯಾಕಂದರೆ ಇವಾಗ ಅವನು ಟೆಸ್ಟಿಗೆ ಅವಳನ್ನ ಕರ್ಕೊಂಡು ಹೋಗ್ಬೇಕಾಕೆ ಗೊತ್ತಾಗದೆ ಇವಾಗ ಆಕಿ ತ್ರೂನೇ ಹೋಗ್ತಾ ಇದ್ದೀನಲ್ಲ ಅಂತ ತುಂಬಾ ಖುಷಿ ಪಡ್ತಾನೆ. ಈ ಕಡೆ ನಮ್ಮ ajit ತನಗೆ ಪರಿಚಯದೇ ಇರುವಂಥ ಒಬ್ಬ ಡಾಕ್ಟ್ರಿಗೆ ಕಾಲ್ ಮಾಡಿಬಿಟ್ಟು, ಈ ರೀತಿ ನಾಳೆ ಬನ್ನಿ ನೀವು ಬ್ಲಡ್ ಟೆಸ್ಟ್ಗೆ, ಆದರೆ ಇದು ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರಬೇಕು ಇದು ವಿಚಾರ ಅಂತ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾನೆ. ಈ ಕಡೆ ರೂಮಿಗೆ ಬರ್ತಾನೆ. ರೂಮಲ್ಲಿ ನೋಡಿದರೆ ನಮ್ಮ ಭೂಮಿ ಬೆಡ್ ಮೇಲೆ ಕುಂತ್ಬಿಟ್ಟು ನೇಲ್ ಪಾಲಿಷ್ ಹಾಕ್ತಾ ಇದ್ದಾಳೆ. ಅದನ್ನ ನೋಡಿ, ಏ ಏನೇ ಇದು, ಆ ವೈಟ್ ನನ್ನ ಬ್ಲ್ಯಾಂಕೆಟ್ ಮ್ಯಾಗ ನೇಲ್ ಪಾಲಿಷ್ ಏನು ಹಾಕೋತಿದೀಯ ನೀ ಅಂದಾಗ, ಅಲ್ಲ ಸಾಹೇಬ್ರೆ ಇದು ಗೊತ್ತಿಲ್ವಾ, ನಮ್ಮ ಕಡೆ ಇದಕ್ಕೆ ನಾವು ನೇಲ್ ಪಾಲಿಷ್ ಅಂತೀವಿ, ನಿಮ್ಮ ಕಡೆ ಏನಂತೀರಾ ಅಂತ ಅವ್ರನ್ನೇ ಪ್ರಶ್ನೆ ಮಾಡ್ತಾಳೆ. ಅಲ್ಲದೆ ಅವ್ರಿಗೆ ರೇಗ್ತಾಳೆ, ಅಲ್ಲ ನಾನು ಬೆಡ್ ಮೇಲೆ ಕೂತು ಹಚ್ಕೊಂಡ್ರೆ ಏನಾಯಿತು ಅಂತ ರೇಗಿದಾಗ ಅಜಿತ, ಅಲ್ಲ ಕೆಳಗಡೆ ಕುಂತು ಹಚ್ಕೊಳಕ್ಕೆ ಬರಲ್ವಾ, ನನ್ನ ವೈಟ್ ಬ್ಲ್ಯಾಂಕೆಟ್ ಮೇಲೇ ಹಚ್ಕೋಬೇಕಾ ನೀನು ಅಂದಾಗ, ಹೌದು ನಾನು ಹಚ್ಕೋತೀನಿ, ನಿಮ್ಗೆ ಎಷ್ಟು ಹಕ್ಕಿದೆ ಇದರಲ್ಲಿ ನನಗೂ ಅಷ್ಟು ಹಕ್ಕಿದೆ, ಇದರಲ್ಲಿ ಅರ್ಧ ಬ್ಲ್ಯಾಂಕೆಟ್ ನಂದು ಅರ್ಧ ನಿಮ್ಮದು ಅಂತ ಹೇಳ್ತಾಳೆ. ಆವಾಗ ಅಜಿತ, ಏನು ಇದರಲ್ಲಿ ಅರ್ಧ ನಿಂದ, ಅದು ಬೆಡ್ಡು ಬ್ಲ್ಯಾಂಕೆಟು ನಂದದು, ನಾನು ಯಾವಾಗಲೂ ಮಲಗ್ತಾ ಇರೋದದು, ನೀ ಇವಾಗ ಬಂದಿದ್ದೀಯಾ ಅಂದಾಗ ಭೂಮಿ, ನಾನು ನಿಮ್ಮನ್ನ ಮದುವೆ ಆಗಿದ್ದೀನಿ, ಗಂಡ ಹೆಂಡತಿ ಅಂದರೆ ಎಲ್ಲದರಲ್ಲೂ ಕೂಡ ಅರ್ಧ ಪಾಲಿರುತ್ತೆ. ಈ ಬೆಡ್ಡಲ್ಲೂ ಅರ್ಧ ಇದೆ, ಬ್ಲ್ಯಾಂಕೆಟಲ್ಲೂ ಅರ್ಧ ಇದೆ, ರೂಮಲ್ಲಿ ಕೂಡ ನಂದು ಅರ್ಧ ಪಾಲಿದೆ ಅಂತ ajitಗೆ ಹೇಳ್ತಾಳೆ. ಆವಾಗ ajit ಇವ್ರದ್ದು ಒಟ್ಟು ಇಬ್ರದ್ದು ಕೂಡ ಕೋಳಿ ಜಗಳ ಇರೋದೇ ಇರೋದೇ. ಆವಾಗ ajitನೂ ಕೂಡ ಆಕೆ ಮ್ಯಾಗ ರೇಗಾಡ್ತಾರೆ, ಏ ಏನಿಲ್ಲ, ಇದು ನಂದೇ ರೂಮು, ನಂದೇ ಬ್ಲ್ಯಾಂಕೆಟು, ನಂದೇ ಎಲ್ಲ ಅಂದಾಗ, ಇಲ್ಲ ಸಾಹೇಬ್ರೆ, ಇನ್ನೂ 9 ತಿಂಗಳವರೆಗೂ ನಾನು ಇದು ಅವಧಿ ಮುಗಿಯೋವರೆಗೂ ಮಾತ್ರ ನಾನು ನಿಮ್ಮ ಹೆಂಡ್ತಿನೇ, ಇದು ಎಲ್ಲದರಲ್ಲೂ ಕೂಡ ನಂಗೆ ಅರ್ಧ ಪಾಲಿರೋದೇ, ನಾನು ಈ ಬೆಡ್ ಬಿಡಲ್ಲ, ಇಲ್ಲಿವರೆಗೂ ನಾನು ಮಲಗಿ ನೆಲದ ಮೇಲೆ ಮಲಗಿದ್ದೆ, ನೀವು ಬೆಡ್ ಮೇಲೆ ಮಲಗಿದ್ರಿ, ಇನ್ಮೇಲೆ ನಾನು ಬೆಡ್ ಮೇಲೆ ನೀವು ನೆಲದ ಮೇಲೆ ಆಗಲ್ಲ, ಹೋಗಿ ಆ ಕಡೆ ಅಂತ ಅವ್ರಿಗೆ ರೇಗ್ತಾಳೆ. ಆವಾಗ ajit, ಎಂಥ ಬಾಯಿ ಬಡ್ಕಿ ಇದೀಯ ನೀನು, ನನಗೆ ಆವಾಜ್ ಹಾಕ್ತೀಯಲ್ಲ ನೀನು, ಎಲ್ಲ ನಂದನ್ನೇ ನಿಂದಂತಿದೀಯಲ್ಲ ನೀನು, ಆಯಿತು ಅಂತ ಸುಮ್ಮನಾಗಿಬಿಡ್ತಾನೆ ajit. ಹೋಗಿ ಹಾಸಿಗೆ ತಂದುಬಿಟ್ಟು ತಾನು ಪಾಪ ನೆಲಕ್ಕೆ ಹಾಸ್ಕೋತಾನೆ. ಈ ಕಡೆ ಭೂಮಿ ನೋಡಿದರೆ ಬೆಡ್ ಮ್ಯಾಗ ಮಲಗಿದಾಳೆ, ಆದರೆ ಇಬ್ಬರಿಗೂ ಕೂಡ ನಿದ್ದೆ ಬರ್ತಾ ಇಲ್ಲ. ಅವನಿಗೆ ಕಲ್ಲೆಲ್ಲ ಚುಚ್ತಾ ಇದೆ, ಈಕೆಗೆ ಮೆತ್ತನ ಹಾಸಿಗೆ ಮ್ಯಾಗ ಮಲಗಿ ಈಕೆಗೆ ರೂಢ ಇಲ್ಲ. ಹೀಗಾಗಿ ಹೇಗಾದರೂ ಮಾಡಿ ಅವ್ರನ್ನ ಸಾರಿ ಕೇಳಿಬಿಟ್ಟು ಅವ್ರನ್ನೇ ಮೇಲೆ ಮಲಗಿಸ್ಬೇಕು, ನಾ ಕೆಳಗೆ ಮಲ್ಕೋಬೇಕಂತ ಭೂಮಿ ಪ್ಲ್ಯಾನ್ ಹಾಕ್ತಾಳೆ. ಪಾಪ ಇಲ್ಲಿ ajitನೂ ಕೂಡ ನೆಲದ ಮೇಲೆ ಒದ್ದಾಡ್ತಾ ಇದ್ದಾನೆ. ಅದಕ್ಕಿಬ್ಬರು ಕೂಡ ಎದ್ಬಿಟ್ಟು ಇಬ್ಬರು ಎಟ್ ಎ ಟೈಮ್ ಸಾರಿನ ಕೇಳ್ತಾರೆ. ಕೇಳಿಬಿಟ್ಟು, ಬನ್ನಿ ಸಾಹೇಬ್ರೆ, ನಿಮ್ಮ ಪ್ಲೇಸಿಗೆ ನೀವು ಮಲಗಿ, ನನ್ನ ಪ್ಲೇಸಿಗೆ ನಾನು ಮಲಗ್ತೀನಿ, ನಂಗೆ ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಇಲ್ಲಿ ಅಂತ ajitಗೆ ಹೇಳ್ತಾಳೆ ಭೂಮಿ. ಆವಾಗ ajit, ಆಯಿತು, ನನಗೂ ಕೂಡ ಯಾಕೋ ಇಲ್ಲಿ ನಿದ್ದೆನೇ ಬರ್ತಾ ಇಲ್ಲ, ಮೈ ಕೈಯೆಲ್ಲ ನೋವಾಗ್ತಾ ಇದೆ ನನಗೆ ಅಂತ ಹೇಳ್ತಾನೆ. ಹೇಳಿಬಿಟ್ಟು ಹೋಗಿ ಬೆಡ್ ಮೇಲೆ ಅವನು ಮಲಗ್ತಾನೆ, ನೆಲದ ಮೇಲೆ ನಮ್ಮ ಭೂಮಿ ಮಲಗ್ತಾಳೆ. ಇಬ್ಬರು ಕೂಡ ತಮ್ಮ ಪ್ಲೇಸಿಗೆ ಬಂದಮೇಲೆ ಕಣ್ತುಂಬ ನಿದ್ದೆಯನ್ನು ಕೂಡ ಏನಪ್ಪ ಅಂದ್ರೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಗುಮುಖದ ರಾಣಿ ಏನಪ್ಪ ಅಂದ್ರೆ ಮಲಗಿಬಿಟ್ಲು ಭೂಮಿ. ಈ ಕಡೆ ನಮ್ಮ ajit ಸಾಹೇಬರು ಕೂಡ ಫ್ರೀಯಾಗಿ ಆರಾಮಾಗಿ ಕಣ್ತುಂಬ ಅವರು ಕೂಡ ನಗುತ್ತಾ ನಿದ್ದೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಮರುದಿನ ಏನಪ್ಪ ಅಂದ್ರೆ ಈಗ DNA test ಇದೆ, ಬೆಳಗ್ಗೆ ಹರಿತು, ಎಲ್ಲರೂ ಕೂಡ ಏನಪ್ಪ ಅಂದ್ರೆ ರೆಡಿ ಆಗಿದ್ದಾರೆ. ಈ ಭೂಮಿನೂ ಕೂಡ ಗೊಣಗ್ತಾ ಇದ್ದಾಳೆ, ಅಲ್ಲ ಈ DNA test ಯಾವಾಗ ಆಗುತ್ತೋ, ಯಾವಾಗ ಇವಳು ಫೇಕ್ ಮನಸ್ವಿನಿ ಅಂತ ಗೊತ್ತಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಬಂದಂಥ ನಮ್ಮ ಅಂಜನಾ, ಏ ಮೆಂಟಲು, ಏನು ಅವಳ್ದೇನೆ ಚೆಕ್ ಮಾಡಿಸೋದು, ಅವಳು ಫೇಕೇ ಕಣೆ, ಅವಳು ಅಶ್ವಿನಿ ಮನಸ್ವಿನಿ ಅಲ್ಲ ಕಣೆ ಅಂತ ಪಾಪ ಒಂದು 90 ಹಾಕ್ಕೊಂಡು ಬಂದುಬಿಟ್ಟು ಸತ್ಯವನ್ನೆಲ್ಲ ನುಡಿತಾ ಇದ್ದಾಳೆ. ಅದಲ್ಲದೆ ಅವಳು ಫೇಕು, ಯಾರು ನಿಜವಾದ ಮನಸ್ವಿನಿ ಯಾರಂತ ನಂಗೆ ಗೊತ್ತು ಅಂದಾಗ ಭೂಮಿ, ಯಾರು ಹೇಳಿ ಅಂಜನಾ ನಿಜವಾದ ಮನಸ್ವಿನಿ ಯಾರು ಅಂತ ನಮ್ಮ ಭೂಮಿ ಅವಳನ್ನು ಕೇಳ್ತಾ ಇದ್ದಾಳೆ. ಆದರೆ ಆಕೆ ನೀನೇ ನೀನೇ ಅಂತಿದ್ದಾಳೆ. ಆದರೆ ಆಕೆ ಒಂದು ಕುಡಿದ ಮತ್ತಲ್ಲಿ ಧ್ವನಿ ಸರಿಯಾಗಿ ಬರ್ತಾ ಇಲ್ಲ, ಅದು ಅರ್ಥನೇ ಆಗ್ತಾ ಇಲ್ಲ. ಅದನ್ನು ನಮ್ಮ ದೇವಯಾನಿ ಕೂಡ ಕೇಳಿಸ್ಕೊಂಡು ಗಾಬರಿಯಾಗಿದ್ದಾಳೆ. ಆ ಒಂದು ವಿಚಾರ ನಮ್ಮ ajit ಸಾಹೇಬ್ರ ಕಿವಿಗೂ ಕೂಡ ಬಿದ್ದಿದೆ. ಇವಾಗ ನಿಜವಾದ ಮನಸ್ವಿನಿ ಭೂಮಿಯನ್ನು ಸತ್ಯ ಎಲ್ಲರಿಗೂ ತಿಳಿಯುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. Thank you so much.